ಹಲೋ ಎಲ್ಲರಿಗೂ ನಮಸ್ಕಾರ. Vanasiri Public Trend'S ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನಮ್ಮ ರಾಜ್ಯದಲ್ಲಿ viral ಆಗುತ್ತಿರುವ ಅತಿ ದೊಡ್ಡ ಸುದ್ದಿ ಎಂದರೆ ಅದು Soujanya ಪ್ರಕರಣ. ಹೌದು, ದಿನದಿಂದ ದಿನಕ್ಕೆ ತಿರುವು ಪಡೆದುಕೊಳ್ಳುತ್ತಿರುವುದು ಇದಕ್ಕೆ ಮುಖ್ಯ ಕಾರಣವಾಗಿದೆ ಅನ್ನಿಸುತ್ತದೆ. ಈ ಪ್ರಕರಣ ಸುಮಾರು 13 ವರ್ಷಗಳಿಂದಲೂ ಅಂತ್ಯ ಕಾಣದ ಪ್ರಕರಣವಾಗಿದೆ. ಅಂದರೆ ಇದು 2012ರಲ್ಲಿ ಧರ್ಮಸ್ಥಳದಲ್ಲಿ ಅತ್ಯಾಚಾರಕ್ಕೆ ಸಂಬಂಧಿಸಿದ ಕೊಲೆಯಾಗಿರುವುದರಿಂದ ಒಮ್ಮೊಮ್ಮೆ ತಿರುವು ಪಡೆದುಕೊಳ್ಳುತ್ತಾ ಬಂದಿದೆ. ಬಹುಶಃ ಸಹಜ ಸಾವಾಗಿದ್ದರೆ ಯಾರೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಹುಟ್ಟಿದ ಮೇಲೆ ಪ್ರತಿಯೊಬ್ಬರೂ ಸಾಯಲೇಬೇಕು, ಇದು ಪ್ರಕೃತಿಯ ಸಹಜ ಧರ್ಮ. ಆದರೆ ಸೌಜನ್ಯರ ಸಾವು ಸಹಜ ಸಾವಲ್ಲ. ಈ ಘಟನೆ ಹೇಗಾಯಿತು, ಎಲ್ಲಿ, ಯಾವಾಗ, ಹೇಗೆ ಆಯಿತು ಎಂಬುದರ ಬಗ್ಗೆ ಇಡೀ ರಾಜ್ಯ ದೇಶಕ್ಕೂ ಗೊತ್ತು. ಅಲ್ಲಿಂದ ಇಲ್ಲಿಯವರೆಗೂ ಒಂದಲ್ಲ ಒಂದು ರೀತಿಯ ಬೆಳವಣಿಗೆಗಳು, ತಿರುವುಗಳ ಜೊತೆಗೆ ಜಸ್ಟಿಸ್ ಫಾರ್ Soujanya ಎಂಬ ಕೂಗು ಕೇಳಿಬರುತ್ತದೆ. ರಾಜ್ಯದ ಮೂಲೆ ಮೂಲೆಗಳಿಂದಾನೂ ಈ ಕೂಗು ಕೇಳಿಬರುತ್ತದೆ. ರಾಜ್ಯದ ಪ್ರತಿಯೊಬ್ಬ ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ಹಾಗೆಯೇ ಸ್ಕೂಟರ್ ಚಾಲಕರು ತಮ್ಮ ಗಾಡಿಗಳ ಮೇಲೆ ಸೌಜನ್ಯರ ಭಾವಚಿತ್ರ ಅಂಟಿಸಿಕೊಂಡು ಶಾಂತಿಯ ರೀತಿಯಿಂದ ಹೋರಾಟವನ್ನ ಮಾಡಿ ಜಸ್ಟಿಸ್ ಫಾರ್ Soujanya ಎಂಬ ಸ್ಲೋಗನ್ ಹಿಡಿದು ಹೋರಾಟ ಮಾಡುತ್ತಿದ್ದಾರೆ. ಬಹಳ ದುಃಖಕರ ವಿಚಾರವೆಂದರೆ ನಮ್ಮ ರಾಜ್ಯದಲ್ಲಿ ಅಲ್ಲ, ಇಡೀ ದೇಶದಲ್ಲಿಯೇ ಈ ಅತ್ಯಾಚಾರ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇರುವುದು. ಹೆಣ್ಣನ್ನ ಪೂಜಿಸುವ ಈ ನಾಡಿನಲ್ಲಿ ಕಾಮಾಂಧರ ಅಟ್ಟಹಾಸ ಮಿತಿ ಮೀರಿದೆ ಎಂದರೆ ತಪ್ಪಾಗಲಾರದು. ದಿನ ಬೆಳಿಗ್ಗೆ ಎದ್ದರೆ ಸಾಕು, ಅಪ್ರಾಪ್ತ ಬಾಲೆಯ ಮೇಲೆ ಅತ್ಯಾಚಾರ, ಮಹಿಳೆಯ ಮೇಲೆ ಅತ್ಯಾಚಾರ, ವೃದ್ಧೆಯ ಮೇಲೆ ಅತ್ಯಾಚಾರ, ಶಾಲಾ ಕಾಲೇಜು ಹುಡುಗಿಯರ ಮೇಲೆ ಅತ್ಯಾಚಾರ. ಥೂ, ಇಂತಹ ಸಮಾಜದಲ್ಲಿ ಇದ್ದೇವೆ ಎನಿಸುತ್ತದೆ. ಇದಕ್ಕೆ ಪರಿಹಾರ ಯಾವಾಗ ಸಿಗುತ್ತದೆಯೋ ಕಾಣಬೇಕು. ಪ್ರಿಯ ವೀಕ್ಷಕರೇ, ಈ ಪ್ರಕರಣದ ಬಗ್ಗೆ ಸಾಕಷ್ಟು ರೀತಿಯ ಹೋರಾಟ ನಡೆಯುತ್ತಿರುವಾಗ ಒಂದಲ್ಲ ಎರಡಲ್ಲ ಸಾವಿರಾರು ಕೊಲೆ ಅತ್ಯಾಚಾರ ನಡೆದು ಹೋಗಿರುವ ಪ್ರಕರಣಗಳು ತೆರೆದುಕೊಳ್ಳುತ್ತಾ ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತಾ ಇದೆ. ಇದು ನಿಜಾನ ಅಥವಾ ಸುಳ್ಳ ಕಾಲವೇ ನಿರ್ಧರಿಸಬೇಕು. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೊದಲು ಧ್ವನಿ ಎತ್ತಿದವರೆಂದರೆ ಮಹೇಶ್ ತಿಮ್ಮರೋಡಿ, ಪೊಲೀಸ್ ಅಧಿಕಾರಿಯಾಗಿದ್ದ girish mattannanavr, ಹಾಗೆಯೇ ಯೂಟ್ಯೂಬರ್ ಆದ ಸಮೀರ್ ಧೂತಾರವರು. ಈ Soujanya ಪ್ರಕರಣವು ನ್ಯಾಯಾಲಯಕ್ಕೂ ಹೋಗಿ ತಪ್ಪಿತಸ್ಥರು ಯಾರು, ತೀರ್ಪು ಏನಾಯಿತು ಎಂದು ಬಹುಶಃ ಎಲ್ಲರಿಗೂ ಗೊತ್ತು ಎಂದು ಭಾವಿಸುತ್ತೇನೆ ವೀಕ್ಷಕರೇ. ಆದರೆ ನ್ಯಾಯಾಲಯ ತೀರ್ಪು ಕೊಟ್ಟ ನಂತರವೂ ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತಾ ಬರುತ್ತಿರುವುದಕ್ಕೆ ಕಾರಣ ಏನೆಂದು ಬಹುಶಃ ನೀವೇ ಇಷ್ಟೊತ್ತಿಗೆ ಊಹೆ ಮಾಡಿಕೊಂಡಿರುತ್ತೀರಿ. ಹೌದು, ನಿಮ್ಮ ಊಹೆ 100ಕ್ಕೆ 100ರಷ್ಟು ಸತ್ಯ. ಅದುವೇ ಪ್ರಸ್ತುತ ಟ್ರೆಂಡಿಂಗ್ನ ಯೂಟ್ಯೂಬರ್ ಆದ ಸಮೀರ್ ದೂತ.
ಸಮೀರ್ ಧೂತ ಬಹುಶಃ ಯಾರಿಗೆ ತಿಳಿದಿದೆಯೋ ಗೊತ್ತಿಲ್ಲ. ಈ Soujanya ಪ್ರಕರಣದ ಮೂಲಕ ಇಡೀ ರಾಜ್ಯದ ಮನೆ ಮಾತಾಗಿದ್ದಾರೆ. ಹೌದು, Soujanya ಪ್ರಕರಣದ ಬಗ್ಗೆ ನ್ಯಾಯಾಲಯ ತೀರ್ಪು ನೀಡಿದರೂ ಸಹ ಇದು ನಿಜಾನ ಸುಳ್ಳ ಗೊತ್ತಿಲ್ಲ. AI ಮೂಲಕ Soujanya ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ನೀಡಿರುವುದು ನೈಜತೆಯನ್ನ ಎತ್ತಿ ತೋರಿಸುವಂತೆ ಕಾಣುತ್ತದೆ. ಆದ್ದರಿಂದಲೇ ಬಹಳ ಬೇಗ ಜನರ ಮನಮುಟ್ಟುವಲ್ಲಿ ಯಶಸ್ವಿಯಾಗಿದೆ. ಈ ಪ್ರಕರಣ ಮತ್ತೆ ಮತ್ತೆ ಜೀವ ಪಡೆದುಕೊಳ್ಳುತ್ತಾ ಬರುತ್ತಲೇ ಇದೆ. ವೀಕ್ಷಕರೇ, ಹಾಗೆ ಇವರ ವಿಡಿಯೋ ಕೆಲವೇ ದಿನಗಳಲ್ಲಿ ಕೋಟಿಗಟ್ಟಲೆ ವೀಕ್ಷಣೆ ಪಡೆಯುತ್ತಾ ಇನ್ನು ಮುನ್ನುಗ್ಗುತ್ತಿದೆ. ಸಮೀರ್ ಧೂತ ವಿಡಿಯೋ ಮೂಲಕ ಬಹಳ ವಿಸ್ತಾರವಾಗಿ ಹಂಚಿಕೊಂಡಿರುವ ಮಾಹಿತಿ ನಿಜವಾ ಸುಳ್ಳ ಗೊತ್ತಿಲ್ಲ. ಮತ್ತೊಮ್ಮೆ ನ್ಯಾಯಾಂಗ ತನಿಖೆ ಆಗಲಿ. ವಿಪರ್ಯಾಸವೆಂದರೆ ಇವನಿಗೆ ಜೀವ ಬೆದರಿಕೆ ಇರುವುದರ ಬಗ್ಗೆ ಸ್ವತಃ ಹೇಳಿಕೊಂಡಿರುವುದು ಎಷ್ಟು ಸರಿ ಎನಿಸುತ್ತದೆ. ಕಾರಣ ಈ ಪ್ರಕರಣದಲ್ಲಿ ಬಹಳ ಪ್ರಬಲವಾಗಿ ಇರುವುದರಿಂದಲೋ ಅಥವಾ ಈ ಪ್ರಕರಣದ ದಿಕ್ಕು ತಪ್ಪಿಸಲೆಂದಲೋ ಜೀವ ಬೆದರಿಕೆಗಳು ಬರುತ್ತಿರುವುದು ಎಷ್ಟು ಸರಿ ಅನಿಸುತ್ತದೆ. ವೀಕ್ಷಕರೇ, ಎಲ್ಲಿಯ ಸಮೀರ್, ಎಲ್ಲಿಯ Soujanya ಅಲ್ಲವೇ? ಹೋರಾಟ ಎಂದ ಮೇಲೆ ಸತ್ಯದ ಕಡೆ ಇರುವುದನ್ನ ಬಿಟ್ಟು ತಪ್ಪಿತಸ್ಥರನ್ನ ರಕ್ಷಿಸುವ ಪರ ಇರುವುದು ನಮ್ಮ ದುರ್ದೈವವೇ ಸರಿ. ಆದರೂ ಈ ಪ್ರಕರಣ ಶಾಶ್ವತ ಅಂತ್ಯ ಕಾಣುವವರೆಗೂ ಇವರಿಗೆ ಭದ್ರತೆ ಬಹಳ ಮುಖ್ಯವಾಗಿದೆ ಅನಿಸುತ್ತದೆ. ಪ್ರತಿಯೊಂದು ಧರ್ಮದ ಜನರನ್ನ ಗೌರವಿಸುವುದು ಈ ನಾಡಿನಲ್ಲಿ ಇವನು ಆ ಧರ್ಮದವನು, ಇವನು ಈ ಧರ್ಮದವನು ಎಂದು ಬೆಂಬಲ ಕೊಡದಿದ್ದರೆ ಏನು ಫಲ? ನಮಗೆ ನ್ಯಾಯ ಬೇಕು, ಅದರ ಬಗ್ಗೆ ಗಮನ ಹರಿಸೋಣ. ಹಾಗಿದ್ದರೆ ಯಾಕಿಷ್ಟು ಜನ ಇವರಿಗೆ ಬೆಂಬಲ ನೀಡುತ್ತಿದ್ದರು? ನಮ್ಮ ದೇಶ ಹಿಂದೂ ದೇಶವೆಂದು ಗುರುತಿಸಲ್ಪಟ್ಟರೂ ಸರ್ವ ಧರ್ಮಗಳ ಸಮನ್ವಯದಿಂದ ಕೂಡಿದೆ. ನಮ್ಮ ಸಂವಿಧಾನದ ಪ್ರಕಾರ ಭಾರತದ ಪ್ರತಿಯೊಬ್ಬ ನಾಗರಿಕನಿಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಆದ್ದರಿಂದ ಪ್ರತಿಯೊಬ್ಬರು ತಮ್ಮ ವಿಚಾರಗಳನ್ನು ಅಭಿವ್ಯಕ್ತಿಸುವ ಹಾಗೂ ಪ್ರಶ್ನಿಸುವ ಹಕ್ಕಿದೆ. ಈ ಪ್ರಕರಣದ ಬಗ್ಗೆ ಟಿವಿ ಮಾಧ್ಯಮಗಳು ಬಹಳ ವಿಸ್ತಾರವಾಗಿ ಬಿತ್ತರಿಸದಿರುವುದು ಶೋಚನೀಯವಾಗಿದೆ. ಈ ಹಿಂದೆ ನಿಮಗೆ ಗೊತ್ತಿರುವ ಹಾಗೆ ದರ್ಶನ್ ರವರ ಪ್ರಕರಣದಲ್ಲಿ 24x7 ತಲೆಕೆಡಿಸಿಕೊಂಡಿದ್ದು ನಿಮಗೆ ಗೊತ್ತಿದೆ. ಯಾಕೆಂದರೆ ಅವರು ಒಬ್ಬ ಪ್ರಸಿದ್ಧ ನಟ, ಇವರನ್ನ ಇಡೀ ರಾಜ್ಯವೇ ನೋಡುತ್ತದೆ. ನೋಡಿದರೆ ಮಾಧ್ಯಮಗಳ TRP ಹೆಚ್ಚುತ್ತದೆ ಅಲ್ಲವೇ? ಆದರೆ Soujanya ಯಾವುದೋ ಮೂಲೆಯ ಹೆಣ್ಣು ಮಗಳು, ಅದ್ಯಾರೋ ತಾಯಿಯ ಮಗಳು ಅಲ್ಲವೇ? ಪರಿಸ್ಥಿತಿಯಲ್ಲಿ ನಿಮ್ಮವರಿದ್ದರೆ ನೀವು ಆಗ ಏನು ಮಾಡುತ್ತಿದ್ದೀರಿ ಅಲ್ಲವೇ? ಅಯ್ಯೋ, ಏನು ಹೇಳಿದರೂ ಅಷ್ಟೇ, ನಾಯಿ ಬಾಲ ಡೊಂಕೆ ಅಲ್ಲವೇ? ಇವರಿಗೆ ಏನಾದರೇನು, ಇವರಿಗೆ ಏನು ಮುಖ್ಯ ಎಂಬುದು ಬಹುಶಃ ಜನರಿಗೆ ತಿಳಿದಿದೆ ಬಿಡಿ. ವೀಕ್ಷಕರೇ, ನಮ್ಮದು ಸನಾತನ ಧರ್ಮ. ದೇವರನ್ನ ಮೂರ್ತಿ ರೂಪದಲ್ಲಿ ಆರಾಧಿಸುವ ಪದ್ಧತಿ ಬಹಳ ಹಿಂದಿನಿಂದಲೂ ಈಗಲೂ ಮುಂದುವರಿಸಿಕೊಂಡು ಹೋಗುತ್ತಿದ್ದೇವೆ. ಇಲ್ಲಿ ಧರ್ಮಸ್ಥಳದ ಬಗ್ಗೆ ಆಗಲಿ ಅಥವಾ ಯಾವುದೋ ವ್ಯಕ್ತಿಯ ತೇಜೋವಧೆ ಮಾಡುತ್ತಿಲ್ಲ. ಬದಲಿಗೆ ಆ ಸ್ಥಳದಲ್ಲಿ ನಡೆದಿರಬಹುದಾದಂತಹ ಘಟನೆಯ ವಾಸ್ತವತೆ ಮತ್ತು ನ್ಯಾಯದ ಪರ ಅಷ್ಟೇ. ಆದರೆ ಈ ಮಾಧ್ಯಮಗಳು ಅವರನ್ನು ರಕ್ಷಿಸುವ ನಿಟ್ಟಿನಲ್ಲಿ ಇವೆಯೇ? ತಪ್ಪು ಮಾಡಿಲ್ಲವೆಂದರೆ ಜನರಿಗೆ ನ್ಯಾಯಾಲಯಕ್ಕೆ ಎದುರುವುದೇಕೆ ಅಲ್ಲವೇ?
ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೌಜನ್ಯಳ ತಾಯಿ 13 ವರ್ಷಗಳಿಂದ ತನ್ನ ಮಗಳನ್ನು ಕಳೆದುಕೊಂಡು ದುಃಖದಲ್ಲಿಯೇ ತನ್ನ ಜೀವನ ಕಳೆಯುತ್ತಿರುವಳು. ಬೇಡಿಕೊಳ್ಳುತ್ತಿರುವ ಸೌಜನ್ಯಳ ತಾಯಿ ನೋಡಿದರೆ ಬಹಳ ಕಣ್ಣು ಮತ್ತು ಮನಸ್ಸು ಒದ್ದೆಯಾಗುತ್ತಿದೆ. ಮಕ್ಕಳನ್ನು ಕಳೆದುಕೊಂಡವರ ಗೋಳು ಅವರಿಗಲ್ಲದೆ ಮತ್ತಾರಿಗೆ ಗೊತ್ತು. Soujanya ಪ್ರಕರಣದ ಜೊತೆಗೆ ಇನ್ನೂ ನೂರಾರು ಅಲ್ಲ ಸಾವಿರಾರು ಅತ್ಯಾಚಾರ ಕೊಲೆ ಪ್ರಕರಣಗಳು ಸುತ್ತಿಕೊಂಡಿರುವುದು ಬಹಳ ದಿಗ್ಭ್ರಮೆಯಾಗುತ್ತಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹಿಳಾ ಆಯೋಗವೂ ಕೂಡ ಅರ್ಜಿ ಸಲ್ಲಿಸಲಾಗಿದೆ. ಇನ್ನು ಮುಂದಾದರೂ ಸಮಗ್ರ ತನಿಖೆಗೆ ರಾಜ್ಯ ಸರ್ಕಾರ ಆದೇಶಿಸಲಿ. ಈ ಅತಿದೊಡ್ಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾರೇ ಆಗಿರಲಿ, ಯಾವುದೇ ರಾಜಕೀಯ ನಂಟಿರಲಿ ಅಥವಾ ಹಣಬಲವುಳ್ಳವರೋ ತೋಳ್ಬಲ ಉಳ್ಳವರೋ ಆಗಿರಲಿ ಅಥವಾ ಇನ್ಯಾರೋ ಆಗಿರಲಿ, ನ್ಯಾಯಸಮ್ಮತವಾಗಿ ತನಿಖೆಯಾಗಲಿ. ಒಮ್ಮೆ ತನಿಖೆಯಿಂದ ಸತ್ಯಾಸತ್ಯತೆ ಹೊರಬರಲಿ. ತಪ್ಪಿತಸ್ಥರಾದವರಿಗೆ ನ್ಯಾಯಾಲಯ ಮತ್ತೊಂದು ಜನ್ಮದಲ್ಲಿಯೂ ಈ ಘನಘೋರ ತಪ್ಪು ಮಾಡಬಾರದು, ಅಂತಹ ಶಿಕ್ಷೆಯನ್ನು ಪ್ರಕಟಿಸಲಿ. ನೊಂದವರಿಗೆ ನ್ಯಾಯ ಸಿಗಲಿ ಎಂದು ಆಶಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇಂತಿ ನಿಮ್ಮ Vanasiri Public Trend'S.